ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ನಿಮ್ಮೆಲ್ಲರನ್ನ ಯೇಸುಕ್ರಿಸ್ತನ ಹೆಸರಿನಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಪ್ರಸಂಗಿ 11ನೇ ಅಧ್ಯಾಯ 9ನೇ ವಚನ. ಯೌವನಸ್ಥನೇ, ಪ್ರಾಯದಲ್ಲಿ ಆನಂದಿಸು, ಯೌವನದ ದಿನಗಳಲ್ಲಿ ಹೃದಯವು ನಿನ್ನನ್ನು ಹರ್ಷಗೊಳಿಸಲಿ, ಮನಸ್ಸಿಗೆ ತಕ್ಕಂತೆಯೂ ಕಣ್ಣಿಗೆ ಸರಿಬೀಳುವ ಹಾಗೆಯೂ ನಡೆದುಕೋ. ಆದರೆ ಈ ಎಲ್ಲ ವಿಷಯಗಳಲ್ಲಿಯೂ ದೇವರು ನಿನ್ನನ್ನು ನ್ಯಾಯ ವಿಚಾರಣೆಗೆ ಗುರಿ ಮಾಡುವನೆಂದು ತಿಳಿದಿರು. ಪ್ರಿಯರೇ, ದೇವರ ವಾಕ್ಯ ಒಂದು ಇಬ್ಬಾಯಿ ಕತ್ತಿ ಹಾಗೆ. ಈ ಒಂದು ವಾಕ್ಯವನ್ನು ನೋಡುವಾಗ ಬಹಳ ಅನುಭವಸ್ಥನಾಗಿ ದೊಡ್ಡ ಜ್ಞಾನಿಯಾದ ಸೊಲೊಮೋನನು ವಯಸ್ಸಾಗಿ ಮುದುಕನಾದಾಗ ಆತನು ಬರೆದಿರುವಂಥ ಇದು ಗ್ರಂಥ. ಈ ಗ್ರಂಥದಲ್ಲಿ ಅನುಭವದಿಂದ ಬರೆದಿರುವಂಥ ಈ ವಚನ ಏನು ಅಂದರೆ, ಯೌವನಸ್ಥನೇ ಪ್ರಾಯದಲ್ಲಿ ಆನಂದಿಸು. ಎಲ್ಲ ಯೌವನಸ್ಥರು ಈ ದಿನಮಾನಗಳಲ್ಲಿ ತುಂಬಾ ಆನಂದಿಸ್ತಾರೆ. ಪಾರ್ಟಿಗಳಿದೆ, ಬರ್ತ್ಡೇ ಪಾರ್ಟಿ ಇದೆ, ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರು ಸಂಪಾದನೆ ಮಾಡ್ತಾರೆ, ಮತ್ತು ಬೇರೆ ಬೇರೆ ಕಡೆ ಫ್ರೆಂಡ್ಸ್ ಜೊತೆಯಲ್ಲಿ ಹೋಗಿ ಮಜಾ ಮಾಡ್ತಾರೆ ಅಲ್ಲ. ಈವನ್ ಭಾನುವಾರ ದೇವಾಲಯಕ್ಕೆ ಹೋಗಬೇಕು ಅನ್ನುವಂಥ ಒಂದು ವಿಷಯವನ್ನು ಕೂಡ ಮರೆತು ಬಿಟ್ಟಿದ್ದಾರೆ ಅನೇಕ ಯೌವನಸ್ಥರು. ಓಕೆ, ಅದಕ್ಕೆ ದೇವ್ರ ವಾಕ್ಯದಲ್ಲಿ ಹೇಳ್ತದೆ, ಯೌವನಸ್ಥನೇ ಪ್ರಾಯದಲ್ಲಿ ನೀನು ಆನಂದಿಸು, ಯೌವನದ ದಿನಗಳಲ್ಲಿ ಹೃದಯವು ನಿನ್ನನ್ನು ಹರ್ಷಗೊಳಿಸಲಿ. ಅನೇಕರು ಹರ್ಷ ಎಲ್ಲಿ ನಾವು ಬಹಳ ಸಂತೋಷವಾಗಿರೋದನ್ನ ಎಲ್ಲಿ ನೋಡ್ತೇವೆ? ಶಾಪಿಂಗ್ ಮಾಲ್ ನೋಡ್ತೇವೆ. ಅನೇಕ ಯೌವನಸ್ಥರು ಅಲ್ಲಿರುವಂಥ ಪ್ರತಿಯೊಂದು ತಿಂಡಿಯನ್ನು ರುಚಿ ನೋಡ್ತಾರೆ, ಅಲ್ಲಿರುವಂಥ ಬಟ್ಟೆಗಳನ್ನ ಹಾಕ್ಕೋಬೇಕು ಅಂತ ಆಸೆ ಪಡ್ತಾರೆ, ಮತ್ತು ಬೇರೆ ಬೇರೆ ಫ್ರೆಂಡ್ಸ್ ಜೊತೆಯಲ್ಲಿ ಹೋಗಿ ಅನೇಕ ರಿಸಾರ್ಟ್ಗಳಲ್ಲಿ ಸಮಯ ಕಳೀತಾರೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಇಲ್ಲಿ ದೇವ್ರ ವಾಕ್ಯದಲ್ಲಿ ನಾವು ನೋಡುವಾಗ, ಹರ್ಷಗೊಳಿಸು, ಮನಸ್ಸಿಗೆ ತಕ್ಕಂತೆಯೂ ಕಣ್ಣಿಗೆ ಸರಿಬೀಳುವ ಹಾಗೆಯೂ ನಡೆದುಕೋ. ನಿನ್ನ ಮನಸ್ಸು ಏನು ಹೇಳುತ್ತೋ, ಕಣ್ಣು ಏನು ಬಯಸುತ್ತೋ ಅದರ ಹಾಗೆ ನೀನು ಜೀವಿಸು ಎಂಬುದಾಗಿ ಹೇಳ್ತಾರೆ. ಆದರೆ ಒಳ್ಳೇದಲ್ಲ, ದೇವ್ರ ವಾಕ್ಯದಲ್ಲಿ ಎಲ್ಲ ಯೌವನಸ್ಥರೇ ನಿಮಗೋಸ್ಕರನೇ ನಾನು ಈ ವಾಕ್ಯವನ್ನು ನಾನು ಹೇಳ್ತಾ ಇದ್ದೇನೆ. ದೇವ್ರ ವಾಕ್ಯ ನಮ್ಮನ್ನು ಎಚ್ಚರಿಸ್ತಾ ಇದೆ. ಆದರೆ ನೀನು ಏನೇ ಮಾಡು, ಆದರೆ ಈ ಎಲ್ಲ ವಿಷಯಗಳಲ್ಲಿಯೂ ದೇವರು ನಿನ್ನನ್ನು ನ್ಯಾಯ ವಿಚಾರಣೆಗೆ ಗುರಿ ಮಾಡುವನೆಂದು. ಯಾಕೆ ದೇವರು ನಮ್ಮನ್ನು ಇದನ್ನೆಲ್ಲ ಮಾಡು ಎಂಬುದಾಗಿ ಹೇಳುವಾಗ, ನಾನು ಮಾಡುವಂಥದ್ದು ಸರಿನೋ, ಹೀಗಿರುವಂಥದ್ದು ತಪ್ಪು, ಸಬ್ಬತ್ ದಿನವು ದೇವರ ದಿನವಾಗಿದೆ. ಅನೇಕ ಯೌವನಸ್ಥರು ಅದನ್ನು ಮರೆತು ಬಿಟ್ಟಿದ್ದಾರೆ. ಅನೇಕರು ಸಭೆಗೆ ಹೋಗುವಂಥ ಒಂದು ಅಭ್ಯಾಸ ಕಳೆದು ಹೋಗಿದೆ. ಆದ ಕಾರಣ ದೇವರು ಹೇಳ್ತಾನೆ, ಆದರೆ ಮಗನೇ, ನೀನು ಎಲ್ಲ ಮಾಡು, ಏನೇ ಮಾಡು, ಆದರೆ ಒಂದು ದಿನ ನೀನು ನ್ಯಾಯ ವಿಚಾರಣೆಯಲ್ಲಿ ನೀನು ಮಾಡುವಂಥ ಪ್ರತಿಯೊಂದು ಕ್ರಿಯೆಗೂ ನೀನು ಲೆಕ್ಕ ಕೊಡಬೇಕಾಗುತ್ತೆ. ಹಾಗಾದರೆ ನನ್ನ ಪ್ರಿಯ ಮಕ್ಕಳೇ, ನಾನು ನಿಜವಾಗಿ ಹೇಳ್ತೇನೆ, ದೇವರ ಆಲಯವಾಗಿದ್ದೀರಿ ನೀವು. ನಿಮ್ಮನ್ನು ಯಾವ ರೀತಿಯಾಗಿ ದೇವರಿಗೆ ಮಹಿಮೆ ಪಡಿಸ್ಬೇಕೋ ಅಂಥ ಒಂದು ಕಾರ್ಯಗಳನ್ನು ನೀವು ಮಾಡಿದರೆ ಖಂಡಿತವಾಗಿ ನೀವು ನ್ಯಾಯ ವಿಚಾರಣೆಯಲ್ಲಿ ನಿಲ್ಲೋದಕ್ಕೆ ಯಾವ ಅವಕಾಶನೇ ಇಲ್ಲ. ಡೈರೆಕ್ಟಾಗಿ ತಂದೆಯಾದ ದೇವರ ರಾಜ್ಯದಲ್ಲಿ ಪ್ರವೇಶ ಮಾಡ್ಬೋದು. ಈ ವಾಕ್ಯ ಮತ್ತೆ ನೀವು ಪುನಃ ಧ್ಯಾನಿಸಿ ದೇವರ ಕೈಗೆ ನಿಮ್ಮನ್ನು ನೀವು ಒಪ್ಪಿಸಿಕೊಡಿ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ, ಸ್ತೋತ್ರ, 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 ಸ್ತೋತ್ರ ರಾಜ, ಸ್ತೋತ್ರ ಸ್ವಾಮಿ ದೇವಸ ಸ್ವಾಮಿ. ಅನೇಕ ಕುಟುಂಬಗಳಲ್ಲಿ ಯವನಸ್ಥರಿಗೋಸ್ಕರ ನಾನು ಪ್ರಾರ್ಥಿಸ್ತೇನೆ ರಾಜ. ತಂದೆ ತಾಯಿಯ ಮಾತನ್ನು ಕೇಳದೆ ಸ್ವಾಮಿ, ವಿದ್ಯಾಭ್ಯಾಸವನ್ನು ಮಾಡದೆ ಕರ್ತನೆ, ಸ್ನೇಹಿತರೊಟ್ಟಿಗೂ ಪುಂಡರೊಟ್ಟಿಗೂ ಸ್ವಾಮಿ ಅವರು ತಿರುಗುತ್ತಾ ಅನೇಕ ಡ್ರಗ್ಸು ಮತ್ತು ಕರ್ತನೆ ಮತ್ತು ಆಲ್ಕೋಹಾಲ್ ಕರ್ತನೆ ಮದ್ಯಪಾನ ಸೇವಿಸಿ ಸಿಗರೆಟ್ಗಳನ್ನು ಸೇದುತ್ತಾ ಸಿನಿಮಾಗಳನ್ನು ನೋಡಿಕೊಂಡು ಕರ್ತನೆ ಆಲಯಕ್ಕೆ ಬರುವುದು ಆಶೆ ಇಲ್ಲ, ದೇವರ ಬಳಿಯಲ್ಲಿ ಬಾರದೆ ಇರುವಂಥ ಅನೇಕ ಮಕ್ಕಳಿದ್ದಾರೆ ರಾಜ. ಅಪ್ಪ ಕರ್ತನೆ, ತಂದೆ ತಾಯಿಗಳ ಕಣ್ಣೀರು ಸ್ವಾಮಿ ಅವರಿಗೋಸ್ಕರ ಕರ್ತನೆ ನಿನ್ನ ಬಳಿಯಲ್ಲಿ ಸುರಿಸುವಾಗ ದೇವಾದಿ ದೇವ ಈ ದೇವಸ ಸ್ವಾಮಿ ಈ ಪ್ರಾರ್ಥನೆಯನ್ನು ನೀನು ಕೇಳು ದೇವ. ಯೌವನಸ್ಥರ ಒಂದು ನಡೆ ನುಡಿಯನ್ನು ನೀನು ಬದಲಾಯಿಸು ದೇವ. ನಾವು ಮನಸ್ಸಿಗೆ ಬಂದ ಹಾಗೆ ಜೀವಿಸಬಹುದು, ನಾವು ಏನಾದರೂ ಮಾಡ್ಬೋದು, ನಾವು ಹೇಗಾದರೂ ಮಜಾ ಮಾಡ್ಬೋದು ಅಂತ ತಿಳ್ಕೊಂಡು ತಮ್ಮ ಜೀವಿತಗಳನ್ನು ನ್ಯಾಯ ದಂಡನೆಗೆ, ನ್ಯಾಯ ತೀರ್ಪಿಗೆ ತಮ್ಮನ್ನು ತಾವು ಗುರಿ ಮಾಡಿಕೊಳ್ಳುವಂಥ ಯವನಸ್ಥ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸ್ತೇನೆ ದೇವಾ. ಕರ್ತನೇ, ಅವರನ್ನು ನೀನು ದರ್ಶಿಸು, ಅವರನ್ನು ನೀನು ಬದಲಾಯಿಸು ರಾಜ. ಅವರ ಒಳಗಡೆ ಕಾರ್ಯ ಮಾಡುವಂಥ ಎಲ್ಲ ಥರದ ಅಸಹ್ಯವಾಗಿರುವಂಥ ಕಾರ್ಯಗಳನ್ನು ನೀನು ತೆಗೆದು ಹಾಕು ರಾಜ. ನಿನ್ನ ಪರಿಶುದ್ಧಾತ್ಮನ ಬೆಂಕಿಯಿಂದ ಸ್ವಾಮಿ ಆ ಮಕ್ಕಳ ಹೃದಯವನ್ನು, ಅವರ ಮನಸ್ಸುಗಳನ್ನು ಶುದ್ಧಿಸು ಸ್ವಾಮಿ. ಅಪ್ಪ, ತಂದೆ ತಾಯಿಗಳ ಕಣ್ಣೀರಿಗೆ, ಪ್ರಾರ್ಥನೆಗೆ ನೀನು ಉತ್ತರವನ್ನು ದಯಪಾಲಿಸು ದೇವ. ನಿನ್ನ ವಾಕ್ಯದಿಂದ ನೀನು ಎಚ್ಚರಿಸಿದ್ದೆ, ಅದಕ್ಕಾಗಿ ಸ್ತೋತ್ರ ಹೇಳುತ್ತಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.